ಶರೀರದ ತೂಕವನ್ನು ಇಳಿಸಲು ಬಹಳಷ್ಟು ಜನ ಎಷ್ಟೋ ರೀತಿಯ ಪ್ರಯತ್ನಗಳನ್ನು ಮಾಡುತ್ತಿರುತ್ತಾರೆ. ಡೈಟಿಂಗ್, ವ್ಯಾಯಾಮ ಇವುಗಳೊಂದಿಗೆ ಮಲಗುವ ಮುಂಚೆ ಕೆಲವು ಸಲಹೆಗಳನ್ನು ಪಾಲಿಸಿದಲ್ಲಿ ಅತಿ ಕಡಿಮೆ ಸಮಯದಲ್ಲಿ ಶರೀರದ ತೂಕವನ್ನು ಇಳಿಸಬಹುದಾಗಿದೆ. ಇನ್ನು ಆ ಸಲಹೆಗಳು ಏನೆಂಬುದನ್ನು ತಿಳಿದುಕೊಳ್ಳೋಣ. ರಾತ್ರಿ ಸಮಯದಲ್ಲಿ ಬೇಗನೆ ತಿನ್ನುವುದು ಬಹಳ ಒಳ್ಳೆಯ ಅಭ್ಯಾಸ. ಹಾಗೆ ಮಾಡಲು ಕೆಲವರಿಗೆ ಆಗುವುದಿಲ್ಲ. ಆ ರೀತಿ ಆಗದಿದ್ದವರು ಮಲಗುವ ಮುಂಚೆ ಎಷ್ಟು ಗಂಟೆಗಳ ಮೊದಲು ಊಟವನ್ನು ಸೇವಿಸಬೇಕು ಎನ್ನುವುದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಸಾಧಾರಣವಾಗಿ ಮಲಗುವ 3 ಗಂಟೆಗಳ ಮೊದಲೇ ಆಹಾರವನ್ನು ತೆಗೆದುಕೊಳ್ಳಬೇಕು. ಅದು ಸಾಧ್ಯವಾಗದೇ ಇದ್ದಲ್ಲಿ ಕನಿಷ್ಠ ಪಕ್ಷ 2 ಗಂಟೆಯಾದರೂ ಗ್ಯಾಪ್ ಇರುವಂತೆ ನೋಡಿಕೊಳ್ಳಬೇಕು. ನಂತರ ಏನೂ ತಿನ್ನದಂತೆ ಎಚ್ಚರ ವಹಿಸಿ. ಇನ್ನು ಪ್ರೋಟೀನ್ನ ಅಂಶ ಹೆಚ್ಚಿರುವಂತೆ ನೋಡಿಕೊಳ್ಳಬೇಕು. ಇದರಿಂದ ಬೇಗನೆ ಹಸಿವಾಗುವುದಿಲ್ಲ, ಅಲ್ಲದೆ ಶರೀರಕ್ಕೆ ಬೇಕಾದ ಪೋಷಕಾಂಶಗಳು ದೊರೆಯುತ್ತವೆ. ಇನ್ನು ಪ್ರತಿನಿತ್ಯ ನೀವು ಎಷ್ಟೇ ಬ್ಯುಸಿಯಾಗಿದ್ರೂ ಕೂಡ ನಿಮಗಾಗಿ ವೈಯಕ್ತಿಕ ಸಮಯವನ್ನ ಮೀಸಲಿಡಿ. ಆ ಸಮಯದಲ್ಲಿ ನಿಮ್ಮ ಮನಸ್ಸಿಗೆ ಸಂತೋಷವನ್ನು ನೀಡುವ ಕೆಲಸಗಳನ್ನು ಮಾಡಿ. ಇದರಿಂದ ಮಾನಸಿಕ ಒತ್ತಡ ಕಡಿಮೆಯಾಗುವುದಲ್ಲದೆ ಇದು ನಿಮ್ಮ ಶರೀರದ ತೂಕವನ್ನು ಇಳಿಸಲು ಸಹಕಾರಿಯಾಗಿರುತ್ತದೆ. ನಿಮ್ಮ ಹವ್ಯಾಸಗಳಲ್ಲಿ ಸ್ವಿಮ್ಮಿಂಗ್, ಸೈಕ್ಲಿಂಗ್ ಮೊದಲಾದವುಗಳನ್ನು ಸೇರಿಸಿಕೊಳ್ಳಿ. ಇದರಿಂದ ಶರೀರದ ತೂಕ ಕಡಿಮೆಯಾಗುತ್ತದೆ. ಪುದೀನ ಎಲೆಯನ್ನು ಕೈಯಲ್ಲಿ ಇಟ್ಟುಕೊಂಡು 2 ಗಂಟೆಗಳಿಗೊಮ್ಮೆ ವಾಸನೆ ನೋಡುವುದರಿಂದ ತಿಂಗಳಿಗೆ ಸುಮಾರು 2 ಕೆಜಿಯಷ್ಟು ತೂಕವನ್ನು ಕಡಿಮೆ ಮಾಡಬಹುದಾಗಿದೆ. ಅಲ್ಲದೆ ಪ್ರತಿನಿತ್ಯ ರಾತ್ರಿ ಮಲಗುವ ಮುಂಚೆ 1 ಗ್ಲಾಸ್ ಬಿಸಿ ನೀರಲ್ಲಿ ಕೆಲವು ಪುದೀನ ಎಲೆಗಳನ್ನು ಬೆರೆಸಿ ಕುಡಿಯುವುದು ಉತ್ತಮ. ಇದರಿಂದ ಶರೀರದಲ್ಲಿನ ಟಾಕ್ಸಿನ್ಸ್ ಹೊರಹೋಗುತ್ತವೆ. ಅಲ್ಲದೆ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಶರೀರವು ಹಗುರವಾಗಿ ಭಾಸವಾಗುತ್ತದೆ. ಇನ್ನು ಶರೀರದ ತೂಕವಿಳಿಸಲು ಖಾರ ಅಥವಾ ಘಾಟು ಇರುವ ಪದಾರ್ಥಗಳನ್ನು ಸೇವಿಸಿ. ಖಾರದ ಪದಾರ್ಥಗಳು ಶರೀರದ ತೂಕವಿಳಿಸುವುದರಲ್ಲಿ ಸಹಕಾರಿಯಾಗಿವೆ. ಆದ್ದರಿಂದ ಕನಿಷ್ಠ ಪಕ್ಷ ರಾತ್ರಿ ಸೇವಿಸುವ ಆಹಾರದಲ್ಲಿ ಕರಿಮೆಣಸಿನ ಪುಡಿಯನ್ನು ಬೆರೆಸಿ. ಶರೀರದಲ್ಲಿನ ಕೊಬ್ಬನ್ನು ಕರಗಿಸುವುದರಲ್ಲಿ ಖಾರ, ಕರಿಮೆಣಸು ತುಂಬಾ ಉಪಕಾರಿಯಾಗಿವೆ. ಇವುಗಳೊಂದಿಗೆ ರಾತ್ರಿ ಸಮಯದಲ್ಲಿ 8 ಗಂಟೆಗಳ ಕಾಲ ಹಾಯಾಗಿ ನಿದ್ರೆ ಮಾಡಬೇಕು. ಅಲ್ಲದೆ ಮೂಗಿನಿಂದ ಉಸಿರಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಇದರಿಂದ ಗೊರಕೆಯನ್ನು ತಪ್ಪಿಸಬಹುದಲ್ಲದೆ ಶರೀರಕ್ಕೆ ಬೇಕಾದ ಆಕ್ಸಿಜನ್ ಸಿಗುವುದರಿಂದ ಶರೀರದ ತೂಕವಿಳಿಯಲು ಸಹಕಾರಿಯಾಗಿರುತ್ತದೆ. ಇನ್ನು ನಿಮ್ಮ ವ್ಯಾಯಾಮ ಹಾಗೂ ನಿಮ್ಮ ಡಯಟ್ನೊಂದಿಗೆ ನೀವು ರಾತ್ರಿ ಮಲಗುವ ಮುಂಚೆ ಪಾಲಿಸಬೇಕಾದ ಅಂಶಗಳು ಏನೆಂದು ತಿಳಿದುಕೊಂಡ್ರಲ್ವೇ? ಇನ್ಯಾಕೆ ತಡ, ಇವುಗಳನ್ನು ಪ್ರತಿನಿತ್ಯ ರಾತ್ರಿ ನೀವು ಮಲಗುವ ಮುಂಚೆ ಪಾಲಿಸುವಂತೆ ಎಚ್ಚರವಹಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.